ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಇವತ್ತು ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಬಂಗಾರಪೇಟೆಯಲ್ಲಿ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಕಾಲೇಜುಗಳಲ್ಲಿ ಇದು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಇವತ್ತೇನು ಇದು ಕಪ್ಪು ಉಡುಗೆಯಲ್ಲಿ ಮಹಿಳೆಯರು ಅಂತೇಳಿ ಈ ಒಂದು ಸಂಜೆ ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಭಾಗಿಯಾಗಬೇಕು ಅಂತೇಳಿ, ಇದರಿಂದ ಬಂದು ಸಮಾಜದಲ್ಲಿ ಎಲ್ಲ ಜನರಿಗೂ ಜಾಗೃತಿ ಆಗಬೇಕು, ಹೆಣ್ಣು ಗಂಡು ಈ ಸಮಾನತೆ ಬಂದು ಈ ಸಮಾಜದಲ್ಲಿ ಬೆಳಿಬೇಕು. ಮತ್ತು ಅದೇ ರೀತಿ ಬಂದು ಯಾವುದೇ ದೌರ್ಜನ್ಯಗಳು ನಡೀದೇ ಇರುವಂಥ ಮನಸ್ಸುಗಳು ಉಂಟಾಗಬೇಕು ಈ ಸಮಾಜದಲ್ಲಿ ಹಂಗಂತ ಒಂದು ಉದ್ದೇಶದಿಂದ ಈ ಒಂದು ಅರಿವಿನ ಪಯಣವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಈ ಬಂಗಾರಪೇಟೆಯಲ್ಲಿ ಪ್ರಾರಂಭ ಆಗಿರೋದು ನಮ್ಮೆಲ್ಲರಿಗೂ ಸಂತೋಷ. ನಾವೆಲ್ಲರೂ ಯಾವಾಗಲೂ ಈ ಒಂದು ಸಂಘಟನೆಯ ಒಟ್ಟಿಗೆ, ಒಕ್ಕೂಟದ ಒಟ್ಟಿಗೆ ಯಾವತ್ತೂ ಕೈ ಜೋಡಿಸೋಣ. ಇದನ್ನ ನಾವು ಸಹ ಇದರಲ್ಲಿ ಭಾಗಿಯಾಗಿ ಮುಂದೆ ತಗೊಂಡು ಹೋಗೋಣ ಅಂತೇಳಿ ಇವತ್ತು ಈ ಒಂದು ಬಂಗಾರಪೇಟೆಯಲ್ಲಿ ಮಾಡ್ತಾ ಇರೋದು. ಎಲ್ಲರಿಗೂ, ಈ ಬಂದಿರೋಂಥ ಎಲ್ಲ ನಾಯಕರಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ ನಾವು ಈ ಒಂದು ಕಾರ್ಯಕ್ರಮವನ್ನು ಮುನ್ನಡೆಸ್ತಾ ಇದ್ದೀವಿ.
ಇವು ಬೆಳಗಿಂದ ಏನೇನು ಕಾರ್ಯಕ್ರಮ ಆಯಿತು ಅನ್ನೋದು?
ಬೆಳಗ್ಗೆ ಬಂದು ಕಾಲೇಜಲ್ಲಿ, ಗರ್ಲ್ಸ್ ಕಾಲೇಜಲ್ಲಿ ಬಂದು ಇದೇ ಒಂದು ಕಾರ್ಯಕ್ರಮ. ಹಂಗಂದ್ರೆ ದೌರ್ಜನ್ಯ ಬಂದು ಹೇಗಾಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಅದಕ್ಕೇನು ಕಾರಣ, ಯಾವ ರೀತಿ ಅದನ್ನು ಬಂದು ತಡೆಗಟ್ಟಬಹುದು ಹಂಗಂತ ಹೇಳ್ಬಿಟ್ಟು ನಾಟಕದ ಮುಖಾಂತರ ಏನು ಸಮಾಜದಲ್ಲಿ ಏನು ದೌರ್ಜನ್ಯಗಳಾಗ್ತಾ ಇದೆ ಮಹಿಳೆಯರ ಮೇಲೆ, ಅದನ್ನು ನಾಟಕದ ಮುಖಾಂತರ, ಕತೆಗಳ ಮುಖಾಂತರ ಯಾವ ರೀತಿ ಒಂದು ಸಮಾನತೆಯ ನಡೆಗೆ ನಾವು ಮುಂದೆ ಹೋಗಬೇಕು ಹಂಗಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಗಳನ್ನು ಒಂದು ಜೂನಿಯರ್ ಕಾಲೇಜು ಮತ್ತು KC Reddy ಕಾಲೇಜಲ್ಲಿ ಈ ಒಂದು ಕಾರ್ಯಕ್ರಮನ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ಬಂದು ನಾವು ಮೆರವಣಿಗೆ ಹೋಗ್ತಾ ಇದ್ದೀವಿ. ಮೆರವಣಿಗೆ ಹೋಗಿ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಗಂಟೆ ಕಾಲ ಬಂದು ಕ್ಯಾಂಡಲ್ ಇಟ್ಕೊಂಡು ಕಪ್ಪು ಉಡುಗೆಯಲ್ಲಿ ಮಹಿಳೆಯರು ಅಂತೇಳಿ ಈ ಒಂದು ಮೌನ ಪ್ರತಿಭಟನೆಯನ್ನು ಮಾಡಿಕೊಂಡು ಜನರಿಗೆ ಬಂದು ಜಾಗೃತಿ ಮೂಡಿಸುವಂಥ ಒಂದು ಕೆಲಸವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಅಲ್ಲ, ಯಾರ್ಯಾರು ಜಾಯ್ನ್ ಆಗಿದ್ದಾರೆ ಈ ಸಂಘಟನೆ?
ಈ ಒಂದು ಇದರಲ್ಲಿ ಬಂದು ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ರಾಜ್ಯ ಜವಾಬ್ದಾರಿ ಹೊತ್ತಿರುವಂತಹ ನಮ್ಮ ವಾಣಿ ಪೆರಿಯೋಡಿಯವರು, ಮತ್ತು ದೂಸ ರಸ್ಪತಿಯವರು, ಮತ್ತು ಬಂಗಾರಪೇಟೆ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಈ ಒಂದು ಬಂಗಾರಪೇಟೆ ತಾಲೂಕು ಸಮಿತಿಯ ಎಲ್ಲ ಒಂದು ದೌರ್ಜನ್ಯ ವಿರೋಧಿ ಒಕ್ಕೂಟದ ಒಂದು ಬಳಗ ಅಂತಿದೆ, ಅವರೆಲ್ಲರೂ ಇದರಲ್ಲಿ ಭಾಗಿಯಾಗಿದ್ದಾರೆ.
ಕಪ್ಪುಡುಗೆಯಲ್ಲಿ ಮಹಿಳೆಯರು ಹಂಗಂದ್ರೆ?
ಕಪ್ಪು ಉಡುಗೆಯಲ್ಲಿ ಮಹಿಳೆಯರು ಅಂತಂದ್ರೆ ಇವತ್ತೇನು ಮಹಿಳೆಯರ ಮೇಲೆ ನಡೀತಾ ಇರುವಂತ ದೌರ್ಜನ್ಯ ಇದೆಯಲ್ಲ, ಅದನ್ನ ಬಂದು ಒಂದು ಸಂಕೇತವಾಗಿ ಕಪ್ಪು ಉಡುಗೆಯಲ್ಲಿ, ಹಂಗಂದ್ರೆ ಈ ದೌರ್ಜನ್ಯಕ್ಕೆ ಯಥೇಚ್ಛವಾಗಿ ಒಳಗಾಗ್ತಾ ಇರೋದು ಮಹಿಳೆಯರು ಅಂತ ಅಂದ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಜನರಿಗೆ ಜಾಗೃತಿ ಮುಖಾಂತರ ಮೂಡಿಸ್ತಾ ಇದ್ದೀವಿ.
ಸ್ಲೋಗನ್ಸ್, ಶ್ಲೋಕ.
ಕಪ್ಪು ಪ್ರತಿರೋಧ ಸಂಕೇತ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ.
ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಇವತ್ತು ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಬಂಗಾರಪೇಟೆಯಲ್ಲಿ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಕಾಲೇಜುಗಳಲ್ಲಿ ಇದು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಇವತ್ತೇನು ಇದು ಕಪ್ಪು ಉಡುಗೆಯಲ್ಲಿ ಮಹಿಳೆಯರು ಅಂತೇಳಿ ಈ ಒಂದು ಸಂಜೆ ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಭಾಗಿಯಾಗಬೇಕು ಅಂತೇಳಿ, ಇದರಿಂದ ಬಂದು ಸಮಾಜದಲ್ಲಿ ಎಲ್ಲ ಜನರಿಗೂ ಜಾಗೃತಿ ಆಗಬೇಕು, ಹೆಣ್ಣು ಗಂಡು ಈ ಸಮಾನತೆ ಬಂದು ಈ ಸಮಾಜದಲ್ಲಿ ಬೆಳಿಬೇಕು. ಮತ್ತು ಅದೇ ರೀತಿ ಬಂದು ಯಾವುದೇ ದೌರ್ಜನ್ಯಗಳು ನಡೀದೇ ಇರುವಂಥ ಮನಸ್ಸುಗಳು ಉಂಟಾಗಬೇಕು ಈ ಸಮಾಜದಲ್ಲಿ ಹಂಗಂತ ಒಂದು ಉದ್ದೇಶದಿಂದ ಈ ಒಂದು ಅರಿವಿನ ಪಯಣವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಈ ಬಂಗಾರಪೇಟೆಯಲ್ಲಿ ಪ್ರಾರಂಭ ಆಗಿರೋದು ನಮ್ಮೆಲ್ಲರಿಗೂ ಸಂತೋಷ. ನಾವೆಲ್ಲರೂ ಯಾವಾಗಲೂ ಈ ಒಂದು ಸಂಘಟನೆಯ ಒಟ್ಟಿಗೆ, ಒಕ್ಕೂಟದ ಒಟ್ಟಿಗೆ ಯಾವತ್ತೂ ಕೈ ಜೋಡಿಸೋಣ. ಇದನ್ನ ನಾವು ಸಹ ಇದರಲ್ಲಿ ಭಾಗಿಯಾಗಿ ಮುಂದೆ ತಗೊಂಡು ಹೋಗೋಣ ಅಂತೇಳಿ ಇವತ್ತು ಈ ಒಂದು ಬಂಗಾರಪೇಟೆಯಲ್ಲಿ ಮಾಡ್ತಾ ಇರೋದು. ಎಲ್ಲರಿಗೂ, ಈ ಬಂದಿರೋಂಥ ಎಲ್ಲ ನಾಯಕರಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ ನಾವು ಈ ಒಂದು ಕಾರ್ಯಕ್ರಮವನ್ನು ಮುನ್ನಡೆಸ್ತಾ ಇದ್ದೀವಿ.
ಇವು ಬೆಳಗಿಂದ ಏನೇನು ಕಾರ್ಯಕ್ರಮ ಆಯಿತು ಅನ್ನೋದು?
ಬೆಳಗ್ಗೆ ಬಂದು ಕಾಲೇಜಲ್ಲಿ, ಗರ್ಲ್ಸ್ ಕಾಲೇಜಲ್ಲಿ ಬಂದು ಇದೇ ಒಂದು ಕಾರ್ಯಕ್ರಮ. ಹಂಗಂದ್ರೆ ದೌರ್ಜನ್ಯ ಬಂದು ಹೇಗಾಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಅದಕ್ಕೇನು ಕಾರಣ, ಯಾವ ರೀತಿ ಅದನ್ನು ಬಂದು ತಡೆಗಟ್ಟಬಹುದು ಹಂಗಂತ ಹೇಳ್ಬಿಟ್ಟು ನಾಟಕದ ಮುಖಾಂತರ ಏನು ಸಮಾಜದಲ್ಲಿ ಏನು ದೌರ್ಜನ್ಯಗಳಾಗ್ತಾ ಇದೆ ಮಹಿಳೆಯರ ಮೇಲೆ, ಅದನ್ನು ನಾಟಕದ ಮುಖಾಂತರ, ಕತೆಗಳ ಮುಖಾಂತರ ಯಾವ ರೀತಿ ಒಂದು ಸಮಾನತೆಯ ನಡೆಗೆ ನಾವು ಮುಂದೆ ಹೋಗಬೇಕು ಹಂಗಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಗಳನ್ನು ಒಂದು ಜೂನಿಯರ್ ಕಾಲೇಜು ಮತ್ತು KC Reddy ಕಾಲೇಜಲ್ಲಿ ಈ ಒಂದು ಕಾರ್ಯಕ್ರಮನ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ಬಂದು ನಾವು ಮೆರವಣಿಗೆ ಹೋಗ್ತಾ ಇದ್ದೀವಿ. ಮೆರವಣಿಗೆ ಹೋಗಿ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಗಂಟೆ ಕಾಲ ಬಂದು ಕ್ಯಾಂಡಲ್ ಇಟ್ಕೊಂಡು ಕಪ್ಪು ಉಡುಗೆಯಲ್ಲಿ ಮಹಿಳೆಯರು ಅಂತೇಳಿ ಈ ಒಂದು ಮೌನ ಪ್ರತಿಭಟನೆಯನ್ನು ಮಾಡಿಕೊಂಡು ಜನರಿಗೆ ಬಂದು ಜಾಗೃತಿ ಮೂಡಿಸುವಂಥ ಒಂದು ಕೆಲಸವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಅಲ್ಲ, ಯಾರ್ಯಾರು ಜಾಯ್ನ್ ಆಗಿದ್ದಾರೆ ಈ ಸಂಘಟನೆ?
ಈ ಒಂದು ಇದರಲ್ಲಿ ಬಂದು ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ರಾಜ್ಯ ಜವಾಬ್ದಾರಿ ಹೊತ್ತಿರುವಂತಹ ನಮ್ಮ ವಾಣಿ ಪೆರಿಯೋಡಿಯವರು, ಮತ್ತು ದೂಸರಸ್ಪತಿಯವರು, ಮತ್ತು ಬಂಗಾರಪೇಟೆ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಈ ಒಂದು ಬಂಗಾರಪೇಟೆ ತಾಲೂಕು ಸಮಿತಿಯ ಎಲ್ಲ ಒಂದು ದೌರ್ಜನ್ಯ ವಿರೋಧಿ ಒಕ್ಕೂಟದ ಒಂದು ಬಳಗ ಅಂತಿದೆ, ಅವರೆಲ್ಲರೂ ಇದರಲ್ಲಿ ಭಾಗಿಯಾಗಿದ್ದಾರೆ.
ಕಪ್ಪು ಉಡುಗೆಯಲ್ಲಿ ಮಹಿಳೆಯರು ಹಂಗಂದ್ರೆ?
ಕಪ್ಪು ಉಡುಗೆಯಲ್ಲಿ ಮಹಿಳೆಯರು ಅಂತಂದ್ರೆ ಇವತ್ತೇನು ಮಹಿಳೆಯರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ ಇದೆಯಲ್ಲ, ಅದನ್ನ ಬಂದು ಒಂದು ಸಂಕೇತವಾಗಿ ಕಪ್ಪು ಉಡುಗೆಯಲ್ಲಿ ಹಂಗಂದ್ರೆ ಈ ದೌರ್ಜನ್ಯಕ್ಕೆ ಯಥೇಚ್ಛವಾಗಿ ಒಳಗಾಗ್ತಾ ಇರೋದು ಮಹಿಳೆಯರು ಅಂತ ಅಂದ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಜನರಿಗೆ ಜಾಗೃತಿ ಮುಖಾಂತರ ಮೂಡಿಸ್ತಾ ಇದ್ದೀವಿ.
ಸ್ಲೋಗನ್ಸ್, ಶ್ಲೋಕ.
ಕಪ್ಪು ಪ್ರತಿರೋಧ ಸಂಕೇತ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ.